ಬುದ್ಧಿವಂತನರಿ ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಬಳಿ ದಟ್ಟವಾದ ಅರಣ್ಯವಿತ್ತು ಅದರಲ್ಲಿ ಬಹಳ ಬುದ್ಧಿವಂತ ನರಿಯೊಂದು ವಾಸಿಸುತ್ತಿತ್ತು ಅವಳು ತುಂಬಾ ಬುದ್ಧಿವಂತಳು ಯಾರನ್ನಾದರೂ ಮರಳು ಮಾಡಬಲ್ಲಳು ಒಂದು ದಿನ ಅವಳು ಆಹಾರವನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆದಾಡುತ್ತಿದ್ದಳು ಕಾಡಿನಲ್ಲಿ ಆಹಾರಕ್ಕಾಗಿ ಹುಡುಕುತ್ತಿರುವಾಗ ಅವನು ಮರದ ಮೇಲೆ ಕಾಗೆಯನ್ನು ನೋಡಿದನು ಅದರ ಬಾಯಿಯಲ್ಲಿ ಸಿಹಿಯಾದ ರೊಟ್ಟಿಯಿತ್ತು ಅವನನ್ನು ನೋಡಿದ ನರಿಯು ಈ ಕಾಗೆಯ ಬಾಯಿಂದ ರೊಟ್ಟಿಯನ್ನು ಹೇಗೆ ತೆಗೆಯುವುದು ಎಂದು ಯೋಚಿಸತೊಡಗಿತು ಹೀಗೆ ಯೋಚಿಸುತ್ತಾ ನರಿ ಕಾಗೆಯ ಬಳಿಗೆ ಹೋಗುತ್ತದೆ ನರಿ ಕಾಗೆಗೆ ಹೇಳುತ್ತದೆ ನಿನ್ನ ಧ್ವನಿ ತುಂಬಾ ಮಧುರವಾಗಿದೆ ಮತ್ತು ನೀವು ಚೆನ್ನಾಗಿ ಹಾಡುತ್ತೀರಿ ಎಂದು ನಾನು ಕೇಳಿದೆ ನಾನು ಮಧುರವಾದ ಹಾಡುಗಳನ್ನು ಕೇಳಲು ಇಷ್ಟಪಡುತ್ತೇನೆ ನಿನ್ನ ಸುಮಧುರ ಕಂಠದಿಂದ ನೀವು ನನಗಾಗಿ ಮಧುರವಾದ ಹಾಡನ್ನು ಹಾಡುವೆಯಾ ನರಿಯ ಮಧುರವಾದ ಮಾತುಗಳನ್ನು ಕೇಳಿದ ಕಾಗೆಯು ಸಂತೋಷಗೊಂಡು ನರಿಗ ಹಾಡು ಹಾಡಲು ಸಿದ್ಧವಾಗುತ್ತದೆ ಆಗ ಕಾಗೆಯು ಹಾಡಲು ಬಾಯಿ ತೆರೆದ ಕೂಡಲೇ ಅವನ ಬಾಯಿಯಿಂದ ರೊಟ್ಟಿ ಬೀಳುತ್ತದೆ ಮತ್ತು ನರಿಯು ಆ ರೊಟ್ಟಿಯೊಂದಿಗೆ ಅಲ್ಲಿಂದ ಬೇಗನೆ ಓಡಿಹೋಗುತ್ತದೆ ಇದನ್ನು ನೋಡಿದ ಕಾಗೆ ಅಲ್ಲಿಯೇ ಅರಳಲು ಆರಂಭಿಸಿ ಮತ್ತೆ ತನ್ನ ಆಹಾರವನ್ನು ಹುಡುಕತಡಗುತ್ತದೆ ನೀತಿಪಾಠ ಜೀವನದಲ್ಲಿ ಅಪರಿಚಿತರ ಸಿಹಿ ಮಾತುಗಳಿಗೆ ಕಿವಿಗೊಡಬಾರದು ಯಾರ ಮಾತಿಗೂ ಮರುಳಾಗಬಾರದು